ಹಾಯ್ ಆಲ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ನನಗೆ ಸಂಡೇ ಅಂದರೆ ಲೇಜಿ ಡೇ, ಕಂಪ್ಲೀಟ್ ಡೇ ಏನು ಕೆಲಸ ಇರಲ್ಲ. Because Sunday ಆಗಿರೋದ್ರಿಂದ ಮಾರ್ನಿಂಗೇ ನಾನ್ ವೆಜ್ ತೊಗೊಂಬಂದುಬಿಡ್ತಾರೆ. ಸೊ ಪ್ರಿಪೇರ್ ಮಾಡಿಟ್ಟರೆ ಮೂರು ಟೈಮು ಅದೇ ಆಗಿರುತ್ತೆ. ಸೊ ಎಂಟೂವರೆಗೆ ಎದ್ಬಿಟ್ಟು ಸ್ನಾನ ಮಾಡಿ ಸ್ವಲ್ಪ ಸ್ಕಿನ್ ಕೇರ್ ಮಾಡೋಣ ಅಂತ ಮಾಡ್ಕೊಳ್ತಿದ್ದೀನಿ. ಜಾಸ್ತಿ ಏನಿಲ್ಲ, ಜಸ್ಟು ಸೆಟಾಫಿಲಲ್ಲಿ ಫೇಸ್ ವಾಶ್ ಮಾಡಿದೆ, ಹಾಗೆ ಫೇಸ್ ಪ್ಯಾಕ್ ರೆಡಿ ಮಾಡಿದ್ದೆ. ಅದು ನಾನೇ ಮಾಡೋದು. ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಯಾವ ಥರ ಮಾಡೋದಂತ. ಇನ್ನು ಸ್ವಲ್ಪ ಆ್ಯಕ್ನೆ ಸ್ಕಾರ್ಸ್ ಆಗಿತ್ತು ಅಂತ ಪಿಲಿಗ್ರೀಮ್ ಅವ್ರದ್ದು ಸಿರಮ್ ಯೂಸ್ ಮಾಡ್ತಾ ಇದ್ದೀನಿ. ಅದು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬ್ರೈಟ್ನೆಸ್ ಜಾಸ್ತಿ ಆಗಿದೆ ಅಂತ ವಿಡಿಯೋ ಅಷ್ಟೊಂದು ಕ್ಲಿಯರಾಗಿ ಬಂದಿಲ್ಲ. ಹಾಗೆ ಇನ್ ಬಿಟ್ವೀನ್ ನನ್ನ ಮಗ ಕೂಡ ವಾಯ್ಸ್ ಓವರ್ ಕೊಡ್ತಾ ಇದ್ದಾನೆ. ಆ್ಯಂಡ್ ಲಿಪ್ ಬಾಮ್ ಯೂಸ್ ಮಾಡ್ತೀನಿ, ಸ್ವಲ್ಪ ಬಿಂದಿ ಇಕ್ತೀನಿ ಅಷ್ಟೇ ನನ್ನ ಸ್ಕಿನ್ ಕೇರು. ಇದು ಬಿಟ್ಟರೆ ನಾನು ಇನ್ನು ಯಾವ ಪ್ರಾಡಕ್ಟ್ಸು ಡೈಲಿ ಬೇಸಿಸಲ್ಲಿ ಯೂಸ್ ಮಾಡಲ್ಲ. ಎಲ್ಲಾದರೂ ಫಂಕ್ಷನ್ ಆಚೆ ಹೋಗಬೇಕಿದ್ರೆ ಸ್ವಲ್ಪ compact powder in case required ಇದ್ದರೆ ಫೌಂಡೇಶನ್ ಯೂಸ್ ಮಾಡ್ತೀನಿ ಅಷ್ಟೇ. ಇನ್ನು ಒಂದು ಪೋನಿ ಟೇಲ್ನ ಹಾಕ್ಕೊಳ್ತಿದ್ದೀನಿ. ಹಾಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ನನ್ನ ಹೇರ್ನ ಯಾಕೆ ಕಟ್ ಮಾಡಿಕೊಂಡೆ ಆ್ಯಂಡ್ ಎಷ್ಟು ಲಾಂಗ್ ಇತ್ತು ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಸ್ಕಿನ್ ಕೇರ್ ಹಾಗೆ ಹೇರ್ ಕೇರ್ ರುಟೀನ ಡೆಫಿನೆಟ್ಲಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಅಟ್ಲೀಸ್ಟ್ ಟೆನ್ ಕಮೆಂಟ್ ಬರಬೇಕು ಸ್ಕಿನ್ ಕೇರ್ ಹಾಗೆ ಹೇರ್ ಕೇರ್ ಅಂತ, ಆವಾಗ ಮಾತ್ರ ತೋರಿಸೋದು. ಆ್ಯಂಡ್ ಇಲ್ಲಿ ನಾನು ನನ್ನ ಹೇರ್ ಯಾವ ಥರ ಕಟ್ ಮಾಡ್ಕೊಂಡೆ ಏನು ಎತ್ತ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ.
ನಾನು ಬರ್ತೀನಿ.
ಇನ್ನು ರೆಡಿ ಆಗಿಬಿಟ್ಟು ಕಿಚನಲ್ಲಿ ಬರೋ ಅಷ್ಟೊತ್ತಿಗೆ ಹಸ್ಬೆಂಡು ಆಚೆ ಹೋಗಿ ನಾನ್ ವೆಜ್ ತೊಗೊಂಡ್ರು. ಜೊತೆಗೆ ಒಂದು ಲೀಟ್ರ್ ಹಾಲು ತೊಗೊಂಬನ್ನಿ, ಸಾಯಂಕಾಲ ಸ್ವೀಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಒಂದು ಲೀಟರ್ ಹಾಲು, ಎರಡು ಪೌಂಡ್ ಬ್ರೆಡ್ ತೊಗೊಂಬಂದರು. Because Monday to ಸ್ಯಾಟರ್ಡೇವರೆಗೂ ಮಿತ್ತುದು ಸ್ಕೂಲ್ ಇರುತ್ತೆ. ಅವನಿಗೆ ಸ್ಯಾಂಡ್ವಿಜ್ಜು, ಬ್ರೆಡ್ ಜಾಮು, ನ್ಯೂಟೆಲ್ಲ ಈ ಥರ ಎಲ್ಲ ಬ್ರೆಡ್ ಐಟಮ್ಸ್ನ ಅವ್ನು ಜಾಸ್ತಿ ಇಷ್ಟಪಟ್ಟು ತಿಂತಾನೆ. ಸೊ ಲಂಚ್ ಬಾಕ್ಸಿಗೆ ಅದೇ ತೊಗೊಂಡು ಹೋಗ್ತಾ ಇರ್ತಾನೆ. ಅದಕ್ಕೋಸ್ಕರ ಎರಡು ಪೌಂಡ್ ತೊಗೊಂಬಂದರೆ ಒನ್ ವೀಕ್ ಕಂಪ್ಲೀಟಾಗಿ ಬರುತ್ತೆ. ಅವ್ನು ಮಾತ್ರ ತಿನ್ನೋದು, ನಾವು ತಿನ್ನಲ್ಲ. ಇನ್ನು ಚರಿ ನಾನು ಫಾಲೋ ಮಾಡ್ತಾ ಇರ್ತಾನೆ. ನಾನು ಅಡುಗೆ ಮನೇಲಿದ್ದರೆ ಅಲ್ಲಿರ್ತಾನೆ, ರೂಮಲ್ಲಿದ್ದರೆ ಅಲ್ಲಿರ್ತಾನೆ, ನಾನು ಹಿಂದೆ ಹಿಂದೆ ಸುತ್ತಾ ಇರ್ತಾನೆ. ಅವನು ಆಟ ಆಡಿಸ್ಕೊಂಡು ಕೆಲಸ ಮಾಡ್ತೀನಿ. ಇನ್ನು ನೈಟದ್ದು ಸ್ವಲ್ಪ ರೈಸ್ ಮಿಕ್ಕಿತ್ತು ಅಂತ ಅದನ್ನ ಒಂದು ನ್ಯೂ ರೆಸಿಪಿ ಟ್ರೈ ಮಾಡಿದ್ದೆ. ಅದು ಆಲ್ರೆಡಿ ಅಪ್ಲೋಡ್ ಆಗಿದೆ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಒಂದು ಸಾರಿ ಚೆಕ್ ಮಾಡಿ, ಕುರ್ಕುರೆ ಹೇಗೆ ಮಾಡೋದಂತ ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟು ಸ್ವಲ್ಪ ಸ್ಟಿಚ್ ಮಾಡೋದಿತ್ತು ಬಟ್ಟೆಗಳನ್ನ ಅಂತ ಅದನ್ನು ಮಾಡ್ತಾಯಿದ್ದೀನಿ.
ಇದು ನನಗೆ ವೈಟ್ ಗೌನು, ಇದು ತುಂಬ ಟ್ರೆಂಡಿಂಗಲ್ಲಿದೆ, ನೋಡಿದ್ದೀರ ಅಂದ್ಕೊಳ್ತೀನಿ. ಇದು ತೊಗೊಂಡು almost five to six month ಆಯಿತು. ಇನ್ನು ಲೇಬಲ್ ಕೂಡ ರಿಮೂವ್ ಮಾಡಿಲ್ಲ, ಹಾಗೆ ಇಟ್ಬಿಟ್ಟಿದ್ದೆ. ಸೊ ಇದು ನನಗೆ ನಾನು ಲೈಕ್ ಬಾಣಂತನ ಒಂದು ತ್ರೀ ಫೋರ್ ಮಂತ್ಸ್ ಆದಾಗ ತಗೊಂಡಿದ್ದು. ಅವಾಗ ಸ್ವಲ್ಪ ದಪ್ಪ ಇದ್ದೆ, ಎಮ್ ಸೈಜಲ್ಲಿ ತೊಗೊಂಡಿದ್ದೆ, ಕರೆಕ್ಟಾಗಿ ಆಗ್ತಿತ್ತು. ಇವಾಗ ಸಣ್ಣ ಹೋಗ್ಬಿಟ್ಟಿದ್ದೀನಿ, ಎಮ್ ಸೈಜು ಕರೆಕ್ಟ್ ಆಗ್ತಿಲ್ಲ. ಸೊ ಇದನ್ನ ಎಕ್ಸೆಸ್ ಮಾಡಬೇಕು ಇವಾಗ. ಸೊ ಇದಕ್ಕೆ ಇದೊಂದು ಸ್ಟಿಚ್ ಹಾಕಬೇಕು. ಆ್ಯಂಡ್ ನನ್ನ ಮಗಂದು ಎರಡು ಚಡ್ಡಿಗಳು, ಪ್ಲಸ್ ನನ್ನ ಹಸ್ಬೆಂಡ್ದು ಒಂದು ಪ್ಯಾಂಟ್ ಇದೆ. ಈ ಪ್ಯಾಂಟ್ ಕೂಡ ಒಂದು ಸ್ಟಿಚ್ ಹಾಕಬೇಕು.
ಇನ್ನು ನನ್ನ ಸ್ಟಿಚಿಂಗ್ ಮಷಿನ್ ಬಂದುಬಿಟ್ಟು ಹಾಲಲ್ಲಿರೋದ್ರಿಂದ ಚರಿ ಅದ್ರ ಜೊತೆ ಆಟ ಆಡ್ತಿರ್ತಾನೆ. ಆವಾಗವಾಗ ಅದು ವೀಲ್ಗೆ ಒಂದು ಥ್ರೆಡ್ ಥರ ಇರುತ್ತಲ್ಲ, ಅದು ತಿರುಗಿಸ್ತಾ ಇರ್ತಾನೆ. ಸೂಜಿ ಮುರಿದೋಗುತ್ತೆ, ಮಷಿನ್ ಹಾಳಾಗುತ್ತೆ ಅಂತ ರಿಮೂವ್ ಮಾಡಿರ್ತೀನಿ. ಯಾವಾಗ ಯೂಸ್ ಮಾಡ್ತೀನಿ ಆವಾಗ ಮಾತ್ರ ಹಾಕ್ಕೊಳ್ತೀನಿ. ಸೊ ನೋಡ್ದಿರ ಹಾಗೆ ಕುತ್ಕೊಂಡು ಸ್ಟಿಚ್ ಮಾಡ್ತಾಯಿದ್ದೆ. ಯಾಕೋ ಸ್ಟಿಚ್ ಬೀಳ್ತಿಲ್ಲ ಅಲ್ಲ ಅಂತ ನೋಡಿದಾಗ ಕೆಳಗಡೆ ಅದಕ್ಕೆ ಅದು ರಿಂಗ್ ಥರ ಇರುತ್ತಲ್ಲ, ಅದು ಹಾಕಿದ್ದಿಲ್ಲ. ಸೊ ಅದನ್ನ ರಿಟರ್ನ್ ಹಾಕಿಬಿಟ್ಟು ಇವಾಗ ಸ್ಟಿಚ್ ಮಾಡ್ತಾಯಿದ್ದೀನಿ. ಎಲ್ಲ ಬಟ್ಟೆನ ಸ್ಟಿಚ್ ಹಾಕೋ ಅಷ್ಟೊತ್ತಿಗೆ ಮಧ್ಯಾಹ್ನದ ಊಟದ ಟೈಮ್ ಆಗೋಗ್ಬಿಡ್ತು. ಬೆಳಗ್ಗೆನೂ ನಾನು ಬ್ರೇಕ್ಫಾಸ್ಟ್ ಏನೂ ತಿಂದಿದ್ದಿಲ್ಲ, ಜಸ್ಟ್ ಕಾಫಿ ಕುಡ್ದಿದ್ದೆ.
ಚಿಕನ್ ಫ್ರೈ ಮತ್ತು ಪೂರಿ, ವಿಯರ್ಡ್ ಕಾಂಬಿನೇಷನ್ ಅನ್ಬೋದು, ಬಟ್ ಸ್ಟಿಲ್ ಒಂದು ಸಾರಿ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ.
ಸೊ ಅದಕ್ಕೆ ಸ್ವಲ್ಪ ಪೂರಿ ಮಾಡಿಕೊಂಡು ಚಿಕನ್ ಸುಕ್ಕ ಜೊತೆ ಪೂರಿ ತಿಂತಾಯಿದ್ದೀನಿ. ಇದು ಏನಪ್ಪ ಈ ಥರ ಕಾಂಬಿನೇಷನ್ ಅನ್ಬೋದು, ಬಟ್ ಪರೋಟ ಚಿಕನ್ ಐಟಮ್ ಯಾರಿಗಿಷ್ಟ ಆಗುತ್ತಲ್ಲ ಅವರು ಈ ಥರ ಒಂದು ಸಾರಿ ಟ್ರೈ ಮಾಡಿ ತುಂಬಾ ಇಷ್ಟಪಟ್ಟು ತಿಂತೀರ.
ನನ್ನ ಮಗನಿಗೆ ಬೇಕಾಗಿದೆ ಪಾಪ, ಎಳಿತಿದ್ದಾನೆ. ಎತ್ಕಮ್ಮ, it's too hot.
ನನಗಂತೂ ಈ ರೆಸಿಪಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಚಿಕನ್ ಮಾಡಿದಾಗೆಲ್ಲ ಪೂರಿ ಮಾಡಿ ತಿಂತಾಯಿರ್ತೀನಿ. ಇನ್ನು ಅಲ್ಲಿಂದ ನೆಕ್ಸ್ಟು ಮ ಆಲ್ರೆಡಿ ಮನೆ ಕಟ್ತಿದ್ದಾರಲ್ಲ, ಅಲ್ಲಿ ನೀರು ಬೇಕಿತ್ತು ಅಂತ ಕಾಲ್ ಮಾಡಿದರು. ಸೊ ನೀರನ್ನ ಆನ್ ಮಾಡೋಕ್ಕಂತ ಬಂದೆ, ಪೈಪೆಲ್ಲ ಕಿತ್ತಾಕ್ದೆ, ಏನೇನೋ ನೆಕ್ಸ್ಟ್ ಲೆವೆಲ್ ಕೆಲಸಗಳನ್ನೆಲ್ಲ ಮಾಡಿದೆ.
ಅಲ್ಲಿ ನೀರು ಖಾಲಿ ಆಗಿತ್ತು, ಸೊ ನೀರು ಬಿಡೋಣ ಅಂತ ಬಂದೆ. ನೀರು ಬಿಡೋದು ದೊಡ್ಡ ಟಾಸ್ಕ್ ಅಲ್ಲ ನೋಡಿ, the biggest task.
ನನಗೆ ಇಲ್ಲಿ ದೊಡ್ಡ task ಅಂದರೆ ಕೀ ಹುಡ್ಕೋದು. ನಮ್ಮ ಅತ್ತೆ ಕೀ ಇಟ್ಟೋಗಿರ್ತಾರೆ. ಅಪ್ಪ ಇದ್ರಲ್ಲಿ ಏನಾದರೂ ಗೋಲ್ಡ್ ಇಟ್ಟಿದ್ದಾರೇನೋ ಅನ್ಕೋಬಹುದು, ಆ ರೇಂಜಿಗೆ ಮಚ್ಚಿಗೆ ಹೋಗಿರ್ತಾರೆ.
ನೋಡಿ ಗೈಸ್, ನಮ್ಮ ಮನೇಲಿ ಯಾರಾದರೂ ಕೀ ಹಿಂಗಿರ್ತಾರ?
ಸೊ ಹಂಗೋ ಹಿಂಗೋ ಫೈನಲಿ ಕೀ ಸಿಕ್ತು. ಬೋರ್ಡನ್ನ ಓಪನ್ ಮಾಡಿಬಿಟ್ಟು ಫಸ್ಟು ಅದೇನೋ ಕರೆಂಟ್ ಇದೇನೋ ಇಲ್ವೋ ಚೆಕ್ ಮಾಡಿದೆ, ಇತ್ತು.
ಫಸ್ಟು
ವೋಲ್ಟೇಜ್ ಕೂಡ ಫೈವ್ ಹಂಡ್ರೆಡ್ ಸಮಥಿಂಗ್ ಇತ್ತು. ಆಮೇಲೆ ಆನ್ ಮಾಡಿ ನೀರು ಬಿಟ್ಟು ಅಲ್ಲೋಗಿ ಕೇಳ್ತಾ ಇದ್ದೆ, ನೀರು ಬಂತಾ ಬಂತಾ ಅಂದ್ಬಿಟ್ಟು. ಬಟ್ ಅದು ಆ್ಯಕ್ಚುಲಿ ಪೈಪ್ ಎಲ್ಲೋ ಓಪನ್ ಆಗಿ ನೀರು ಹೋಗ್ತಾಯಿತ್ತು. ಫೈನಲಿ ಹೆಂಗೋ ಹಂಗೋ ಹಿಂಗೋ ಟ್ರೈ ಮಾಡಿ ನೀರು ಬಂತು. ಇನ್ನು ಇಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಇವ್ರು ಕಟ್ಟೋವರೆಗೂ ಅಂತ ಕುತ್ಕೊಂಡಿದ್ದೆ. ಸ್ವಲ್ಪ ಹೊತ್ತೇನಲ್ಲ, ಆಲ್ಮೋಸ್ಟ್ ಒಂದು ಟೂ ಟು ತ್ರೀ ಅವರ್ಸ್ ನಾನು ಇಲ್ಲೇ ಕುತ್ಕೊಂಡಿದ್ದೆ.
ಹ್ಞೂ
ನಾವು ಕುತ್ಕೊಂಡಿದ್ರೆ ಗೋಡೆ ಬೇಗ ಬೇಗ ಕಟ್ತಾರೆ, ಕುತ್ಕೊಂಡಿಲ್ಲ ಅಂದರೆ ಅವರು ಕೂಡ ರೆಸ್ಟ್ ಮಾಡ್ತೀವಿ ಅಂತ okay ten minutes twenty minutes ಎಲ್ಲ ರೆಸ್ಟ್ ಮಾಡಲಿ, ಅವರು ಪಾಪ ಕೆಲಸ ಮಾಡ್ತಿರ್ತಾರೆ ಅಂತ ಸುಮ್ಮನಿದ್ರೆ ಅವ್ರು ಆಗಲ್ಲ, ಒನ್ ಅವರ್ ಟೂ ಅವರ್ ಎಲ್ಲ ರೆಸ್ಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಇಲ್ಲೇ ಕುತ್ಕೊಂಡು ನೋಡ್ತಾ ಇದ್ದೆ. ಆ್ಯಂಡ್ ಹಿಂದೆ ನಮ್ಮ ಜಮೀನು ಹಿಂದ್ಗಡೆ ಇನ್ನೊಂದು ಜಮೀನಿದೆ, ಅವರು ತೋಟ ಮಾಡಿದರು, ಈ ಥರ ರೋಜಾ ಹೂವು ಎಲ್ಲ ಬೆಳೆದಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಒಂದೆರಡು ಕ್ಲಿಪ್ಸ್ ತೊಗೊಂಡೆ.
ಒಂದು ಸ್ವಲ್ಪ ಪುದೀನ ಕಿತ್ಕೊಂಡೋಗಿ ಪಾನಿಪುರಿ ಮಾಡುವ ಈಗ.
ಇನ್ನು ಮನೆಗೆ ಹೋಗೋ ಟೈಮ್ ಆಯಿತು ಅಂದ್ಬಿಟ್ಟು ಸ್ವಲ್ಪ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಕ್ಕಳಿಗೆ ಪಾನಿಪುರಿ ಮಾಡಿಕೊಡೋಣ, ಇಬ್ಬರು ಇಷ್ಟಪಟ್ಟು ತಿಂತಾರೆ ಅಂತ ನಮ್ಮ ಹೊಲದಲ್ಲೇ ಬೆಳೆದಿರೋ ಫ್ರೆಶ್ಶಾಗಿ ಬೆಳೆದಿರೋ ಪುದೀನ ಸೊಪ್ಪನ್ನ ಕಿತ್ಕೊಳ್ತಾ ಇದ್ದೆ.
ಮೊನ್ನೆ ಎಲ್ಲ ಮಳೆ ಆಗ್ತಿತ್ತಲ್ಲ, ತುಂಬ ಚೆನ್ನಾಗಿ ಬೆಳೆದಿತ್ತು. ಇವತ್ತು ಯಾಕೋ ಈ ಥರ ಡಾಟ್ ಡಾಟ್ ಆಗಿ ಹೋಗ್ಬಿಟ್ಟಿದೆ.
ತುಂಬ ಚೆನ್ನಾಗಿ ಬೆಳೆದಿರತ್ತೆ.
ಇದ್ಬಿಟ್ಟು ನೀಟಾಗಿರೋದು ಈ ಥರದ್ದು ಮಾತ್ರ ಕಿತ್ಕೊಳ್ಳೋಣ.
ಆ್ಯಂಡ್ ಏನೋ ಸ್ವಲ್ಪ ಹುಳ ಎಲ್ಲ ಬಿದ್ದೋಗಿರೋ ಆಗಿತ್ತು. ನೆಕ್ಸ್ಟ್ ಡೇ ಬಂದು ಔಷಧಿ ಕೂಡ ಸ್ಪ್ರೆಡ್ ಮಾಡಿ ಹೋಗಿದ್ದೆ. ಇನ್ನು ಪಾನಿಪುರಿ ರೆಸಿಪಿನೂ ಆಲ್ರೆಡಿ ಅಪ್ಲೋಡ್ ಆಗಿದೆ, ತಿಂದು ಮುಗಿದು ಆಲ್ರೆಡಿ ಒನ್ ವೀಕ್ ಪ್ಲಸ್ ಆಗೋಯಿತು. ಇವತ್ತು ಎಲ್ಲ ರೆಸಿಪೀಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದು ತಿಂದು ನೈಟ್ ಡಿನ್ನರ್ಗೆ ಚಪಾತಿ ಹಾಗೆ ಸ್ವೀಟ್ ಬೇಕಿತ್ತು ಹಸ್ಬೆಂಡ್ಗೆ.
ಸ್ವೀಟ್ ಕೂಡ ಮಾಡಿದ್ದೆ. ಆ್ಯಂಡ್ ಮಾರ್ನಿಂಗದು ಚಿಕನ್ ಹಾಗೆ ಇತ್ತಲ್ಲ, ಚಪಾತಿ, ಚಿಕನ್, ರೈಸು ಎಲ್ಲ ತಿಂದುಬಿಟ್ಟು ಅಡುಗೆ ಮನೆ ಈ ಥರ ಇರೋದನ್ನ ಈ ಥರ ನೀಟ್ ಆ್ಯಂಡ್ ಕ್ಲೀನ್ ಮಾಡಿ ಮಲಗಿದ್ದಾಯಿತು.
ಅಡುಗೆ ಮನೆ ಈ ಥರ ಎಲ್ಲ ನೈಟಲ್ಲೇ ನೀಟ್ ಕ್ಲೀನ್ ಮಾಡಿ
ಇವತ್ತಿಗೆ ಇಷ್ಟೇ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಹೇಳಿ.
ಆವಾಗಲೇ ಬಿಫೋರ್ ಆ ಥರ ಇತ್ತು, ಇವಾಗ ಈ ಥರ ನೀಟ್ ಆ್ಯಂಡ್ ಕ್ಲೀನಾಗಿ ಮಾಡಿ.
Thank you so much.